ಬಂಧುಗಳೇ ನಮಸ್ಕಾರ. ನಾನು ಬನ್ನೂರು ಹೋಬಳಿ ಅಧ್ಯಕ್ಷ ಪುನೀತ್ ಕುಮಾರ್ ಅಂತ. ಇವರು ನರಸೀಪುರದ ತಾಲೂಕು ಅಧ್ಯಕ್ಷರು Shivakumar ಅಂತ, ಇವರು ಚೆನ್ನಪ್ಪ ಅಂತ ಬನ್ನೂರು ಹೋಬಳಿ ಸದಸ್ಯರು. ಇವತ್ತು ಇದ್ರ ವಿಚಾರ ಏನಪ್ಪ ಅಂದರೆ, KB ಆಫೀಸಲ್ಲಿ ವಿದ್ಯುತ್ ಕಂಬನ ಬೇಕು ಅಂದ್ಕೊಂಡು ಅರ್ಜಿ ಕೊಡುವ ಅಂತ ಮನವಿ ಪತ್ರ ಕೊಟ್ಟು ಹೋಗೋಣ ಅಂತ ಬಂದಿದ್ದೀವಿ ಅಂತ ನಾವು ಎರಡು ಮಾತನ್ನ ಮುಗಿಸ್ತಾ ಇದ್ದೀವಿ. ನೆಕ್ಸ್ಟು Shivakumar ಅವ್ರು ಮಾತಾಡ್ತಾರೆ.
ಬಂಧುಗಳೇ ನಮಸ್ಕಾರ. ನಾನು Shivakumar, KRS ಪಕ್ಷದ ಅಧ್ಯಕ್ಷ, ಟಿ ನರಸೀಪುರ ತಾಲೂಕು. ಬಂಧುಗಳೇ, ಇವತ್ತು ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿಯಲ್ಲಿರುವಂತಹ KV ಬಂದಿದ್ವು. ವಿಚಾರ ಏನಪ್ಪ ಅಂತಂದರೆ, ನಂಜಾಪುರ ಗ್ರಾಮದಲ್ಲಿ ಒಂದು ಬೀದಿಲಿ ಏನಾಗಿದೆ ಅಂತಂದರೆ, ಅಲ್ಲಿ ಸುಮಾರು ಹಲವಾರು ವರ್ಷಗಳಿಂದನೂ ಕೂಡ ಅಲ್ಲಿ ಬೀದಿಲಿ ಲೈಟ್ ಕಂಬ ಇಲ್ಲ, ವಿದ್ಯುತ್ ಕಂಬ ಇಲ್ಲ. ಅಲ್ಲಿಯ ಸಾರ್ವಜನಿಕರಿಗೆ ತುಂಬ ಏನೋ ಕರೆಂಟ್ ಇಲ್ಲದೇ, ಮೂಲಭೂತ ಸೌಕರ್ಯ ಆಗಿರುವಂತಹ ವಿದ್ಯುತ್ ಇಲ್ಲದೆ ಅಲ್ಲಿಯ ಸಾರ್ವಜನಿಕರಿಗೆ ತಿರುಗಾಡೋಕ್ಕೆ ಮತ್ತು ತುಂಬ ತೊಂದರೆ ಆಗ್ತಾಯಿತ್ತು. ಅಲ್ಲಿ ಏನು ವಯಸ್ಸಾಗಿರುವಂಥವ್ರಾಗಿರ್ಬೋದು, ಇವರೆಲ್ಲ ಹೊರಗಡೆ ಬರೋಕ್ಕೆ ತುಂಬ ಸಮಸ್ಯೆ ಆಗ್ತಿತ್ತು ರಾತ್ರಿ ಸಮಯದಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಬನ್ನೂರಿನ KV ಬಂದು ಇಲ್ಲಿ ಮನವಿ ಸಲ್ಲಿಸೋಣ ಅಂತ ಬಂದಿದ್ವು. ಬಟ್ ಮನವಿ ಸಲ್ಲಿಸಿದ್ದೀವಿ ಆಲ್ರೆಡಿ ಈಗಾಗಲೇ.